ನನ್ನ ಹೆಸರು ಭಾಸ್ಕರ್ ಶೆಟ್ಟಿ, ಸಿದ್ದಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ನಾನು. ನಮಗೆ ಸಿದ್ದಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಿಂದ ಮೂರು ಯೋಜನೆಗಳನ್ನು ಪಡೆದುಕೊಂಡಿದ್ದೇವೆ ನರೇಗಾದಿಂದ. ಅದರಲ್ಲಿ ಒಂದನೇದಾಗಿ ಕೋಳಿ ಶೆಡ್. ಕೋಳಿ ಶೆಡ್ ನಮಗೆ ತುಂಬ ಲಾಭ ಆಯಿತು. ಯಾಕಂತ ಕೇಳಿದರೆ ಕೋಳಿ ಊರೆಲ್ಲ, ಇವು ನಾಟಿ ಕೋಳಿ ಊರ ಮನೆ ಹತ್ರ ಎಲ್ಲ ಬರ್ತಿತ್ತು. ಅದರಿಂದ ಮತ್ತು ತೋಟಗಳನ್ನು ಜಾಸ್ತಿ ಹರಡ್ತಿತ್ತು. ಇದೆಲ್ಲದಕ್ಕಿಂತ ನಮಗೆ ತುಂಬ ಲಾಭ ಆಯಿತು. ಒಂದೇ ಕಡೆ ಶೆಡ್ ಮಾಡಿ ದೂರ ಇರೋದ್ರಿಂದ ಲಾಭ ಆಯಿತು. ಮತ್ತು ಇನ್ನೊಂದು ಎರೆಹುಳು ತೊಟ್ಟಿ. ಎರೆಹುಳು ತೊಟ್ಟಿಯಿಂದ ಈ ತರಗೆಲೆಗಳು ಹಾಗೂ ತೋಟದ ಚೋಗಿ ಇಂಥವು ಹಾಕೋದ್ರಿಂದ ಮತ್ತು ಸ್ವಲ್ಪ ದನ ಸಗಣಿ ಹಾಕೋದ್ರಿಂದ ಅದರಿಂದ ನಮಗೆ ಎರೆಹುಳು ಗೊಬ್ಬರ ಉತ್ಪತ್ತಿ ಆಯಿತು. ಅದರಿಂದ ತೋಟಕ್ಕೆ ಹಾಕಿ ತೋಟದ ಬ ಲಾಭ ಆಯಿತು. ಮೂರನೇದಾಗಿ ನಮಗೆ ಅಡಿಕೆ ಪುನಶ್ಚೇತನ ಹಾಕಿದೆ. ಅದರಿಂದ ಮಧ್ಯೆ ಅಡಿಕೆ ಗಿಡ ಹಾಕೋದ್ರಿಂದ ನಮಗೆ ಅಂದರೆ ತುಂಬ ಸಹಾಯ ಆಯಿತು. ಒಂದು ಗಿಡಕ್ಕೆ ನೂರೈವತ್ತು ರೂಪಾಯಿ ಲೆಕ್ಕಾಚಾರದಲ್ಲಿ ನಮಗೆ ಹಣ ಮಂಜೂರು ಮಾಡುವುದನ್ನು ಪಂಚಾಯತ್ ಹೇಳಿದರು. ಅದರಿಂದ ನಮಗೆ ಒಂದು ಇಪ್ಪತ್ತೆಂಟು ಸಾವಿರ ರೂಪಾಯಿ ಅಂದಾಜು ಬಂದಿತ್ತು ಮರುಪೂರಣದಿಂದ, ತೋಟ ಪುನಶ್ಚೇತನದಿಂದ. ಅದರಿಂದ ಅದೊಂದು ತುಂಬ ಯೋ ಯೋಜನೆ ತುಂಬ ಲಾಭ ಆಗಿದೆ ನಮಗೆ. ಸಿದ್ದಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಿಂದ ನಮಗೆ ಇರುವುದರಿಂದ ಪಂಚಾಯತ್ನೂ ಸಹ ನಮಗೆ ತುಂಬ ಸಪೋರ್ಟ್ ಸಿಕ್ಕಿದೆ ಅದರಿಂದ. ನಮಗೆ ಒಂದು ಎಕರೆ ಅರವತ್ತೈದು ಸೆಂಟ್ ಜಾಗ ಪಟ್ಟ ಜಾಗ ಇದೆ. ಅದರಿಂದ ನಾವು ಅಡಿಕೆ ಅದರೊಂದು ಒಂದು ಎಕರೆ ಚಿಲ್ಲರೆ ಅಡಿಕೆ ತೋಟ ಇದೆ. ಒಂದು ಎಕರೆ ಅಡಿಕೆ ತೋಟ ಅಂದರೆ ಸರಿ ಸುಮಾರು ಒಂದು ವರ್ಷಕ್ಕೆ ಆರು ಲಕ್ಷ ಅಂದರೆ ತಿಂಗಳಿಗೆ ಒಂದು ಐವತ್ತು ಸಾವಿರ ಇನ್ಕಮ್ ತೆಗಿತೈತೆ ನಾವು ಅದರಿಂದ, ಅಡಿಕೆ ತೋಟದಿಂದ. ನಮ್ಮ ಹತ್ರ ಮತ್ತು ಹೈನುಗಾರಿಕೆ ಇದೆ. ಅದು ಒಂದು ಇಪ್ಪತ್ತು ವರ್ಷದಿಂದ ನಾವು ಹೈನುಗಾರಿಕೆ ಮಾಡ್ತಾ ಇತ್ತು. ಅದರಿಂದ ಅದರಿಂದ ಸ್ವಲ್ಪ ತಿಂಗಳು ತಕ್ಕ ಮಟ್ಟಿಗೆ ಮನೆ ವ್ಯವಹಾರಗಳು ನಡೀಲಿಕ್ಕೆ ಲಾಭ ಸಹಾಯ ಆಗ್ತದೆ ಅದು ಹೈನುಗಾರಿಕೆಯಿಂದ. ಮತ್ತು ನಮ್ಮ ರಬ್ಬರ್ ತೋಟ ಇದೆ. ರಬ್ಬರ್ ತೋಟದಿಂದ ಸಾಧಾರಣ ಒಳ್ಳೆ ಇನ್ಕಮ್ ಇದೆ ನಮಗೀಗ. ಒಂದು ಸ್ವಲ್ಪ ಬೇರೆ ಜಾಗ ಗುಡ್ಡ ಜಾಗದಲ್ಲಿ ಹಾಕಿತ್ತು, ಅದರಿಂದ ನಮ್ಮ ರಬ್ಬರ್ ತೋಟದಿಂದ ತುಂಬ ಲಾಭ ಇತ್ತು ಈಗ. ಉದ್ಯೋಗ ಖಾತ್ರಿ ಯೋಜನೆಯಿಂದ ನಾವು ಮೂರು ಯೋಜನೆಗಳನ್ನು ತಗೊಂಡಿದ್ದೇವೆ ನಾವು. ಅದು ನಮಗೆ ತುಂಬ ಹೆಲ್ಪ್ ಆಗಿದೆ. ನಮ್ಮ ವ್ಯಾಪ್ತಿಯಿಂದ ಯಾವುದೇ ನಮ್ಮ ತೊಡಕನ್ನು ಉಂಟು ಮಾಡದೆ ಆದಷ್ಟು ಬೇಗ ಮಂಜೂರು ಮಾಡೋ ಜೊತೆಗೆ ಪೇಮೆಂಟು ಸಮೇತ ಬೇಗ ಬೇಗ ಹಾಕಿದ್ದಾರೆ. ಅದರಿಂದ ಉದ್ಯೋಗ ಖಾತ್ರಿ ಯೋಜನೆ ನಮಗೆ ತುಂಬ ಹೆಲ್ಪ್ ಆಗಿದೆ. ಅದರಿಂದ ನಮಗೆ ಅದಕ್ಕೆ ಧನ್ಯವಾದಗಳು ಹೇಳ್ತೇನೆ.